ಮನವಿ ಕೊಟ್ಟರೂ ಪದೇ ಪದೇ ಬೇಡಿಕೊಂಡರೂ ನಿಲ್ಲದ ಬಸ್ಸುಗಳು. ಇನ್ನೊಂದೆಡೆ ತರಗತಿಗಳಿಗೆ ಸಮಯಕ್ಕೆ ಹೋಗಲು ಆಗದೆ ಪರದಾಡುತ್ತಿರುವ ವಿದ್ಯಾರ್ಥಿಗಳು. ಇಂತಹ ದೃಶ್ಯ ಕಂಡುಬಂದಿದ್ದು ಬಾಗಲಕೋಟೆ ಹತ್ತಿರದ ಬೇವಿನಮಟ್ಟಿ ರಾಜ್ಯದ ಹೆದ್ದಾರಿಯಲ್ಲಿ. ಹೌದು ವೀಕ್ಷಕರೇ, ಬಾಗಲಕೋಟೆ ತಾಲೂಕಿನ ಬೇವಿನಮಟ್ಟಿ ಗ್ರಾಮದ ಜನರ ಸಂಚಾರಕ್ಕೆ ಬಸ್ ವ್ಯವಸ್ಥೆ ಇದ್ದು ಇಲ್ಲದಂತಾಗಿದೆ. ಇಳಕಲ್ ಬಾಗಲಕೋಟೆ ಮಾರ್ಗದ ಬಸ್ಸುಗಳು ಇಲ್ಲಿ ಸಂಚಾರ ಮಾಡ್ತಿವೆ, ಆದರೂ ಇಲ್ಲಿ ನಿಲ್ಲೋದಿಲ್ಲ ಎಂದು ಈ ವಿಚಾರವಾಗಿ ಬೇಸತ್ತು ಗ್ರಾಮಸ್ಥರು ಮತ್ತು ವಿದ್ಯಾರ್ಥಿಗಳು ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದರು. KMM ಸುದ್ದಿವಾಹಿನಿಗೆ ತಮ್ಮ ಅಳಲನ್ನ ತೋಡಿಕೊಂಡ ವಿದ್ಯಾರ್ಥಿಗಳು, ನಮ್ಮ ಹಕ್ಕುಗಳನ್ನ ನಾವು ಕೇಳುತ್ತಿದ್ದೇವೆ, ನಮಗೆ ಅಧಿಕಾರಿಗಳು ಸರಿಯಾಗಿ ಸ್ಪಂದನೆ ಮಾಡುವವರೆಗೂ ರಸ್ತೆ ತಡೆ ನಡೆಸುತ್ತೇವೆ ಎಂದರು.
ಒಂದ್ ನಾಲ್ಕು ಮಂದಿ ವಿದ್ಯಾರ್ಥಿಗಳನ್ನ ಹತ್ತಿಸ್ಕೊಂಡ್ ಹೋಗಲ್ರಿ ಅವ್ರು.
ನಮಗೆ ಮುದ್ದೇಬಾ ಡಿಪೋ ರೀ, ಇಳಕಲ್ ಡಿಪೋ ಎರಡು ತರ್ಬೇಕು ನೋಡಿ. ಅವ್ ತರ್ಬು ಅಂದ್ರೆ ನಾವ್ ಇಲ್ಲಿ ಕಾಲೇಜ್ ಕರೆಕ್ಟ್ ಟೈಮಿಗೆ ಹೋಗ್ತೀರಿ.
ಈ ಕಾಲೇಜ್ದಾಗ ನಮ್ಮ ಶಾರ್ಟೇಜ್ ಅಟೆಂಡೆನ್ಸ್ ಆಗ್ಯಾವ್ರಿ. ಒಂದ್ ದಿವಸ ನಾವು ಅಟೆಂಡೆನ್ಸ್ ಹಾಜರಾಗಿಲ್ಲ ನಾವು.
ಅಲ್ಲಿ ಸರ್ ಇಲ್ಲೇ ಬಾಗ್ಲ ಊರ್ ಐತಿ, ಲಗುಟನ್ ಬರಕ್ ಆಗುಲ್ಲ ಅಂತಾರ್ರಿ.
ಅವ್ರ ಬಸ್ ಸ್ಟಾಪ್ ಮಾಡ್ಲಿ, ಪ್ರೈವೇಟ್ ಬಸ್ ಬಿಡ್ಲಿ, ನಮಗಾಗಿ ಒಟ್ಟು ನಾವು ನಮ್ಮ ಟೈಮ್ ಕಾಲೇಜ್ ಹೋಗ್ಬೇಕು.
ಬರೀ ಬಡಿದ ಮಾಡ್ತಾರ್ರಿ. ಒಂದೊಂದ್ ಪೀಡ್ ಗ್ಯಾಪ್ ಆಗಿ ಹೋಗ್ತೀವ್ರಿ ನಾವು ಬಸ್ಸಿನ ಸಂಬಂಧ. ಬಸ್ ಈಗ ಬಾಗಲಕೋಟೆ ಡಿಪೋ, ಅವು ಇಳಕಲ್ ಡಿಪೋ ಮತ್ತ ಮುದ್ದೇಬಾ ಡಿಪೋ ತರ್ಬಿದ ನಾಲ್ಕು ಲೇಟ್ ಆಗಿ ಹೋಗ್ತೀವ್ರಿ. ಈಗ ಅವು ತರ್ಬಿದ್ವು ಅಂದ್ರೆ ಅಷ್ಟೇ ಬಡಕ್ ಹೋಗ್ತೀಲ್ರಿ. ಈಗ ತರ್ಬೇಕ್ರಿ. ಅವು ತರ್ಬಿದ್ವು ಅಂದ್ರ ನಾವು ಇದನ್ನ ಎದ್ದೊಳರಿ, ಇರ್ಲಿಕ್ಕ ಎದ್ದೊಳಲ್ರಿ, ಇಲ್ಲೇ ಕುಂದಿರ್ತೀರಿ. ಯಾರು ಬರ್ತಾರ ಬರ್ರಿಲ್ರಿ ಇಲ್ಲಿ.
ಶಾಲ್ಯಾಗ ಒಂದೊಂದ್ ಪೀರಿಯಡ್ ಗ್ಯಾಪ್ ಆಗತ್ತೆ.
ಯಾವ ಮಾತಾಡ್ತೀವ್ರಿ ಅವ್ರ ಜೊತೆ ನಾವು ರೀ.
ಯಾವ ಊರಂದ್ರ ಇಲ್ಲೇ ಪೇಮೆಂಟ್ ಅದ್ರಲ್ಲೇ ಯಾರು ಬಿಡ್ತಾರ.
ಅಲ್ಲಿ ಒಬ್ಬೊಬ್ರು ಎಕ್ಸಾಮ್ ಅದಾರಿ ನಮ್ಮ ಹುಡುಗರು, ಅವು ಎಲ್ಲ ಎಕ್ಸಾಮ್ ತಪ್ಪ್ಯಾರಿ. ಈಗ ಏನ್ ಮಾಡ್ಬೇಕ್ರಿ? ಆ ಹುಡುಗರು ಅಲ್ಲಿ ಸರ್ ಈಗ ಎಲ್ಲ ನಮ್ಮನ್ನ ಬೈತಾರ್ರಿ, ಬಡಿತಾರ್ರಿ. ಬಾಗ್ಲ ಇದೀವಿ, ಬರಕ್ ಆಗುಲ್ಲ ನಮಗಂತಾರ. ಮುದ್ದೇಬಾ ಡಿಪೋ ಇಳಕಲ್ ಡಿಪೋ ಬರುತ್ತೆ ಏನಾದ್ರಿ?
9 9ಕ್ಕೆ ಹೋಗ್ರಿ. ಐತಂದ್ರ ನಮ್ ಶಾರ್ಟೇಜ್ ಅಟೆಂಡೆನ್ಸ್ ಬಂದು ನಮ್ದು ಎಕ್ಸಾಮ್ ಅಟೆಂಡ್ ಮಾಡಲ್ರಿ. ಕರೆಕ್ಟ್ 7 ಗಂಟೆಗೆ ಬರ್ತೀವ್ರಿ ನಾವಿಲ್ಲಿ. 7 ಗಂಟೆ ಬಂದ್ರೆ 10 ಗಂಟೆವರೆಗೂ ಇಲ್ಲೇ ಇರ್ತೀವ್ರಿ. 10 ಗಂಟೆ ಯಾವ್ದೋ ಒಂದ್ ಅಚಾನಕ್ ಸ್ಟಾಪ್ ಆದ್ರ ಆತ, ಇಲ್ಲ ಅಂದ್ರೆ ಇಲ್ರಿ, ಮನಿಗ್ ಹೋಗ್ತೀವ್ರಿ ನಾವು ವಾಪಸ್.
KSRTC ಅಧಿಕಾರಿಗಳು ಬರುವವರೆಗೂ ರಸ್ತೆಯಿಂದ ಮೇಲೇಳೋದಿಲ್ಲ ಎಂದು ಪ್ರತಿಭಟಿಸಿದ್ರು. ಇದಾದ ಕೆಲವು ಹೊತ್ತಿನಲ್ಲಿ ಸ್ಥಳಕ್ಕೆ ದೌಡಾಯಿಸಿ ಪೊಲೀಸ್ ಪ್ರತಿಭಟನೆಯನ್ನ ತೆರವುಗೊಳಿಸಿದ್ರು. Praveen Hadapada, KMM Kannada news, Bagalkote.